ಗೌರ್ಮೆಂಟ್ ಹೇಳಿರ್ತದ ರೈತರು ಎಷ್ಟು ಬರ್ತಾರ ಅದ್ರ ಡಬಲ್ ನೀವು ಹೋಗ್ರಿ ಅಂತ ಹೇಳ್ಯಾರ. ಅವ್ರ ಆದೇಶ ಅವ್ರು ಪಾಲಿಸ್ಯಾರ ಅಷ್ಟೇ. ಅದಕ್ಕೆ ದಯವಿಟ್ಟು ಯಾರು ಪೊಲೀಸ್ ಆಫೀಸರ್ ಬಗ್ಗೆ ವಿರುದ್ಧ ಮಾತಾಡೋದು ಬೇಡ. ಯಾಕಂದ್ರೆ ಅವರು ಕೂಡ ರೈತರ ಮಕ್ಕಳೇ ಇದ್ದಾರ, ಅವರಿಗೂ ನೋವಾಗಿದೆ, ಅವರು ಸರ್ಕಾರಕ್ಕೆ ಮುಟ್ಟಿಸ್ಲಿ. ಈಗ ನಾನು ಹೇಳೋದು ಸರ್ಕಾರಕ್ಕೆ ಏನಂದ್ರೆ, ಪೊಲೀಸರಿಗೆ ಹೆಂಗ್ ಆರ್ಡರ್ ಮಾಡಿರಿ ಇಷ್ಟು ಮಂದಿ ಹೋರಿ ಅಂತ ಹೇಳಿ, ಅಗ್ರಿಕಲ್ಚರ್ ಆಫೀಸರ್ಗಳಿಗೂ ಅಷ್ಟು ಮಂದಿಗೆ ಆರ್ಡರ್ ಮಾಡ್ರಿ, ಜಮೀನ್ ಹೋಗಿ ಸರ್ವೆ ಮಾಡ್ರಿ ಅಂತ ಹೇಳಿ. ಇವ್ರು ನಿಮ್ ಮಾತು ಕೇಳ್ತಾರ, ಇವ್ರಿಗೆ ಹೇಳಿರಿ, ಅವ್ರಿಗೆ ಬೋಗಸ್ ಸರ್ವೆ ಕೊಟ್ಟಾರ ಅವ್ರಿಗೂ ಹೇಳ್ರಿ. ಅದಕ್ಕೆ ನಾನು ಎಲ್ಲ ಇಲ್ಲಿ ಹಿರಿಯ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ನಮ್ಮ ಇಂಗಿನ ಸಾಹೇಬರು ಅಲ್ಲೇ ಇದ್ದವ್ರ, ನಿಮ್ಮ ನಿಮ್ ರಿಪೋರ್ಟ್ ಮೇಲೆ ಮುಖ್ಯಮಂತ್ರಿಗಳ ನಿರ್ಧಾರ ಕೈಗೊಳ್ತಾರ. ಅದಕ್ಕೆ ದಯವಿಟ್ಟು ರೈತರು ಬಹಳ ಶಾಂತಿ ರೀತಿಯಿಂದ ಹೋರಾಟ ಮಾಡ್ತಾ ಇದ್ದಾರ. ರೈತರದು ನ್ಯಾಯಬದ್ಧವಾದ ಬೇಡಿಕೆ ಇದೆ ಸರ್. ನೀವು ಅಲ್ಲಿ ಬಂದು ಮನವಿ ಪತ್ರ ತಗೊಂಡೋದ್ರು ನಿಮಗೂ ಮರ್ಯಾದೆ, ರೈತರಿಗೂ ಮನಿ ಮರ್ಯಾದೆ. ಅಲ್ಲಿ ಬಂದು ಚರ್ಚೆ ಮಾಡಬೇಕು ಅನ್ನೋ ವರದಿ ದಯವಿಟ್ಟು ತಾವೆಲ್ಲರೂ ರೈತರ ಮಕ್ಕಳು ಆ ನಮ್ಮ ನೋವು ಅರ್ಥ ಮಾಡ್ಕೊಂಡು ನೀವು ಕೊಡಬೇಕು ಅಂತ ಹೇಳಿ ಕೇಳ್ಕೊತೀನಿ. ಮತ್ತೊಂದ್ ಸರ್ತಿ ನಮ್ಮೆಲ್ಲ ರೈತರ ನಾಯಕರಿಗೆ ಹೇಳ್ತೀವಿ, ಅವ್ರು ಎಷ್ಟೇ ಜನ ಇರ್ಲಿ, ರ್ಯಾಪಿಡ್ ಆಕ್ಷನ್ ಫೋರ್ಸ್ ಬರ್ಲಿ, ಏನೇ ತರ್ಲಿ, ಹಂಗ ಅಗ್ರಿಕಲ್ಚರ್ದವ್ರಿಗೂ ಬೆಂಗಳೂರು ಬೆಂಗಳೂರು ಮೈಸೂರು ಎಲ್ಲರೂ ತಂದು ಸರ್ವೆ ಮಾಡ್ಬೇಕಾಗಿತ್ತು, ಅವರು ಮಾಡಿಲ್ಲ ಅಗ್ರಿಕಲ್ಚರ್ದವ್ರು, ಅದು ಕೂಡ ಸರ್ಕಾರ ಮಾಡ್ಲಿ ಅಂತ ಹೇಳ್ತೀವಿ.
ಇದು ಸರ್ಕಾರ ಪೂರಾ ಆಕ್ರಿ ಸರ್ಕಾರ ಅದ, ಸುಳ್ಳಲ್ರಿ ನಾ ಹೇಳೋದು. ಭಾರತದ ಬೆನ್ನೆಲುಬು ರೈತ, ಭಾರತ ಬೆನ್ನೆಲುಬು ರೈತ. ನೀವಿದ್ದರೆ ನಾವು ನಾವೆಲ್ಲ ರೈತ ಮುಖಂಡ್ರೆ. ಯಾರು ರೈತ ಮುಖಂಡ್ರಪ್ಪ, ಯಾರು ಮಿನಿಸ್ಟ್ರ? ಇಲ್ಲೆಲ್ಲ ಬಂದಾರ, ಸಾವಿರಾರು ಜನ ರೈತರು ಬಂದಾರ. ದುನಿಯಾ ತಕ್ಲೀಫ್ ಅದ. ಇನ್ನ ತನ ನೀವು ಹೊಲ್ದಾಗ ಹೋಗಿ ಕಾಲಕ್ಕೆ ಜಾಗ ಇನ್ನ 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 ತನ ಅದು ಒಳಗೆ ಇನ್ನ ಎತ್ಕೊಂಡು ಹೋಗ್ ಇದು ಇಲ್ಲ. ಈ ಮುಂದೆ ಜ್ವಾಳ ಬಿತ್ತಬೇಕು, ಕಡ್ಲಿ ಬಿತ್ತಬೇಕು. ಈಗ ಎತ್ತ ಮೇಜರ್ ನಮ್ಮಲ್ಲಿ ನೈಂಟಿ ಪರ್ಸೆಂಟ್ ತೊಗರಿದೇ ನಮಗೆಲ್ಲ ಅನ್ನ. ಈ ತೊಗರಿ ಅನ್ನ ಪೂರ ಹಳ್ಳ್ಯಾಗ ಹೋಗ್ಯಾವ. ಈ ಮುಂದೆ ತೊಗರಿ ತೆಗೆದು ಈಗ ಆಲ್ರೆಡಿ ಹೊಲಗಳು ಬೀಳವ. ಈಗ ಅದು ಒಂದೊಂದು ಎಕರೆ ನಾವು ಅದು ಬೀಳ ಸರಿ ಮಾಡ್ಬೇಕಂದ್ರೆ ಕನಿಷ್ಠ ಐದರಿಂದ ಆರು ಸಾವಿರ ರೂಪಾಯಿ ಬರೀ ಬೀಳ ತೆಗಿಲಿಕ್ಕೆ ಬೇಕು. ಮುಂದೆ ಜ್ವಾಳ ಬಿತ್ತೀವಿ, ಮಳೆ ಹೋಗ್ತದ. ಕಡ್ಲಿ ಬಿತ್ತಿ ಜ್ವಾಳ ಬಿತ್ತೀವಿ, ರಾಶಿ ಮಾಡ್ರೋ ದಿಕ್ಕಿಲ್ಲ. ಕಡ್ಲಿ ಬಿತ್ತೀವಿ, ರೇಟ್ ಇಲ್ಲ. ಈ ರೈತ ಏನು ಊರ್ ಹೋಗ್ಬರಿ ಅಲ್ಲಪ್ಪ. ಅಟ್ಲೀಸ್ಟ್ ಮುಖ್ಯಮಂತ್ರಿಗಳು, ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು, ಅಗ್ರಿಕಲ್ಚರ್ ಮಿನಿಸ್ಟರ್, ಉಸ್ತುವಾರಿ ಮಿನಿಸ್ಟರ್ ಇಲ್ಲೆಲ್ಲ ಕುಂತಾರಲ್ಲಪ್ಪ. ಕುಂತಾರ ಬಂದನ ಕೇಳ್ರಿ ಏನಾಗ್ಯದಂತ ಕೇಳ್ರಿ. ನಾವು ಏನು ಕೊಡ್ಬೇಡ್ರಿ, ನಿಮ್ ಕೈಯಲ್ಲಿ ನಿಮ್ ಹಣೆ ಬರ ಗೊತ್ತೈತೆ ನಮಗ, ಕೊಡ್ಬೇಡ್ರು, ಬಂದು ಕೇಳ್ರಿ ಏನಾಗ್ಯದಂತ. ಈಗ ಅಂದಂಗ ಹೇಳಿದ್ರು ಉತ್ಸವ ಮಾಡ್ಲಕ್ ಬಂದಾರ. ಏನ್ ಉತ್ಸವನ ಇದು? ಪೂರಾ ಇಡೀ ಜಿಲ್ಲಾದಾಗ ಎಲ್ಲಾ ಕಡೆ ಹೊಲ್ದಾಗ ಮೊಳಕಾಲ ನೀರವ, ರೈತ ಪರೇಶಾನ. ಯಾರು ನೀವು ಹಳ್ಳ್ಯಾಗ ಹೋಗ್ರಿ, ಮೋತಿ ಕೀಟ ಅದ ಒಬ್ಬೊಬ್ಬ ರೈತರು ಮೋತಿ ಕೀಟ ಅದ್ರಿ. ಈಗ ಯಾರೋ ಅಣ್ಣವ್ರ ಭಾಷೆ ಮಾಡಿದ್ರು, ಹಬ್ಬ ಅದ, ಮುಂದೆ ದಸರಾ ದೀಪಾವಳಿದ ಮಕ್ಕಳಿಗೆ ಏನೋ ತರಬೇಕಂದ್ರೆ ಮೋತಿ ಮೋತಿ ನೋಡ್ಲತ್ತಾರ. ಅರ್ಥ ಮಾಡ್ಕೊರಪ್ಪ ಸಚಿವರೇ, ಅರ್ಥ ಮಾಡ್ಕೊರಿ. ರೈತ ಬಹಳ ಪರೇಶಾನ. ಅವ್ನವ್ನು ನಾವೆಲ್ಲ ಟ್ಯಾಕ್ಸ್ ಕಟ್ಟ್ರೆ ನಿಮ್ ಹಣೆ ಬರ ನಡೀತದ. ನಾವೆಲ್ಲ ಏನ್ ಟ್ಯಾಕ್ಸ್ ಕಟ್ತೀವಿಲ್ಲ, ಇದ್ರ ಇದ್ರ ಹಣೆ ಬೇರೆ ಸರ್ಕಾರ ನಡೀತದ. ನೀವು ಅಟ್ಲೀಸ್ಟ್ ರೈತರ ಪರೇಶಾನರ, ಸಾವಿರಾರು ಜನ ರೈತರು ಬಂದಾರ. ನೀವು ಅದು ಬಿಟ್ಟ ಗನ್ಮನ್ಗಳು ಕಳಿಸ್ರಿ, ಸಿ ಪಿ ಆರ್ ಕಳ್ಸಾರ ಬಂದಕ್ ತಗೊಂಡು ಏನ್ ನಮಗೆ ಹೊಡಿಬೇಕಂತೀರಿ? ನಾವೇನ್ ಭಯ ಭಯೋತ್ಪಾದಕರ ನಾವು?
ಬರ್ರಿ ಬರ್ರಿ, ಅಟ್ಲೀಸ್ಟ್ ಏನ್ ಅನ್ಯಾಯ ಏನಾಗದ ಕೇಳ್ರಪ್ಪ. ನಾವು ಏನು ಕೇಳತ್ತಿಲ್ಲ ನಿಮ್ಗೆ, ನಮ್ಗೆ ಅನ್ಯಾಯ ಆಗದಪ್ಪ, ನಮ್ಗೆ ಏನ ಸರಿಪಡಿಸೋದು ಕೇಳತ್ತೀವಿ. ಎಕರೆಗೆ ಇಪ್ಪತ್ತೆರಡು ಸಾವಿರ ಎಲ್ಲ ಬಂಧುಗಳೇ, ನಾವು ಹೋದ ವರ್ಷ ಈ ವರ್ಷ ಕನಿಷ್ಠ ಕಮ್ಮಿ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಸರ್ಕಾರ ಸಹಾಯಧನ ಕೊಡ್ಬೇಕಂತ ಹೇಳಿ ಕೇಳ್ಕೊತೀನಿ ಸರ್.